ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ದಯಮಾಡಿ ಕಾಮಶಕ್ತಿಯ ಕುರಿತಾಗಿ ಮಾತನಾಡುವಿರಾ? ಕಾಮಶಕ್ತಿಯ ಇನ್ನೊಂದು ಹೆಸರೇ ಜೀವ ಚೈತನ್ಯ, ಬದುಕುವ ಶಕ್ತಿ. ಕಾಮ ಎನ್ನುವ ಪದ ಎಲ್ಲ ಧರ್ಮಗಳಿಂದಲೂ ನಿಂದಿಸಲ್ಪಟ್ಟಿದೆ. ಇಲ್ಲದಿದ್ದರೆ ಅದರಲ್ಲಿ ಯಾವ ತಪ್ಪೂ ಇರುವುದಿಲ್ಲ. ಅದು ನಿಮ್ಮ ಬದುಕಿನ ಮಾರ್ಗ ಅಷ್ಟೇ. ಲೈಂಗಿಕ ಚೇತನ ಎನ್ನುವುದು ಒಂದು ಸಹಜವಾದ ಸ್ವಾಭಾವಿಕವಾದ ಚೇತನ. ನೀವು ಹುಟ್ಟಿರುವುದೇ ಈ ಚೇತನದಿಂದ. ಅದು ನಿಮ್ಮ ಕ್ರಿಯಾತ್ಮಕ ಶಕ್ತಿ. ಚಿತ್ರಕಾರ ಚಿತ್ರವನ್ನು ಬರೆಯುವಾಗ, ಕವಿ ತನ್ನ ಕವಿತೆಯನ್ನು ರಚಿಸುವಾಗ, ಸಂಗೀತಕಾರ ತಾನು ಹಾಡುವಾಗ, ವಾದ್ಯ ನುಡಿಸುವಾಗ, ನರ್ತಕ ತಾನು ನರ್ತಿಸುವಾಗ, ಇವೆಲ್ಲವೂ ಈ ಜೀವ ಚೈತನ್ಯದ ವ್ಯಕ್ತ ಸ್ವರೂಪಗಳೇ. ನಿಮ್ಮ ಈ ಕಾಮಶಕ್ತಿಯಿಂದ ಮಕ್ಕಳಷ್ಟೇ ಹುಟ್ಟುವುದಲ್ಲ, ಮನುಷ್ಯ ಈ ಭೂಮಿಯಲ್ಲಿ ಸೃಷ್ಟಿಸಿರುವುದೆಲ್ಲವೂ ಬಂದಿರುವುದು ಇದೇ ಕಾಮಶಕ್ತಿಯಿಂದ. ಕಾಮಶಕ್ತಿಯನ್ನು ಹಲವು ವಿಧದಲ್ಲಿ ರೂಪಾಂತರಿಸಬಹುದು. ಅತ್ಯಂತ ಕೆಳಮಟ್ಟದಲ್ಲಿ ಅದೊಂದು ಜೈವಿಕ ಶಕ್ತಿಯಾದರೆ, ಅತ್ಯಂತ ಮೇಲ್ಮಟ್ಟದಲ್ಲಿ ಅದು ಆಧ್ಯಾತ್ಮಿಕ ಸ್ವರೂಪ ತಾಳುತ್ತದೆ. ಎಲ್ಲ ಕ್ರಿಯಾಶೀಲ ವ್ಯಕ್ತಿಗಳು ಅಷ್ಟೇ ಕಾಮಾಸಕ್ತರು ಆಗಿದ್ದರು ಎಂಬ ವಿಷಯವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಕವಿಗಳಿರಬಹುದು, ಚಿತ್ರಕಾರರಿರಬಹುದು, ನರ್ತಕರಿರಬಹುದು, ಎಲ್ಲ ಸೃಜನಾತ್ಮಕ ವ್ಯಕ್ತಿಗಳು ಅತ್ಯಂತ ಕಾಮಾಸಕ್ತರು ಆಗಿದ್ದರು. ನಾನು ಯಾರನ್ನು ಸಂತರೆಂದು ಕರೆಯುವೆನೋ ಅವರು ಕೂಡ ಬಹುಶಃ ಅವರು ಭೂಮಿಯಲ್ಲಿಯೇ ಅತ್ಯಂತ ಕಾಮಿಗಳೆನ್ನಬಹುದು. ಏಕೆಂದರೆ ಅವರಲ್ಲಿ ಈ ಜೀವ ಚೈತನ್ಯ ಅಗಾಧವಾಗಿದ್ದು ತುಂಬಿ ಹೆಚ್ಚಾಗಿ ಹರಿಯುತ್ತಿರುತ್ತದೆ. ಈ ಕಾಮಶಕ್ತಿ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯಂತ ಸಮರ್ಥತೆಯನ್ನು ನೀಡುತ್ತದೆ. ಈ ಕಾಮಶಕ್ತಿ ಜೀವ ಚೈತನ್ಯವನ್ನು ಬಳಸಿಯೇ ನೀವು ಜ್ಞಾನೋದಯವನ್ನು ಹೊಂದಬಹುದು. ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಎಲ್ಲ ರೀತಿಯ ಪುಸ್ತಕಗಳು, ಎಲ್ಲ ರೀತಿಯ ವಿಲಕ್ಷಣ ಧರ್ಮ ಗ್ರಂಥಗಳು, ಟಿಬೆಟ್, ಲಡಾಖ್, ಚೀನಾ, ಜಪಾನ್, ಮುಖ್ಯವಾಗಿ ಭಾರತ, ಇವುಗಳಲ್ಲೆಲ್ಲ ಒಂದು ಮುಖ್ಯವಾದ ಸಂಗತಿಯನ್ನು ಹುಡುಕುತ್ತಿದ್ದೇನೆ. ಎಲ್ಲಿಯಾದರೂ ಯಾವ ಕಾಲದಲ್ಲಿಯಾದರೂ ಒಬ್ಬ ಷಂಡ ನಪುಂಸಕನಾದವನು ಜ್ಞಾನೋದಯ ಹೊಂದಿರುವ ಸಾಧ್ಯತೆ ಇದೆಯೇ ಎಂದು. ಅಂತಹ ಯಾವ ಘಟನೆಯೂ ಎಲ್ಲೂ ದಾಖಲಿಸಲ್ಪಟ್ಟಿಲ್ಲ. ಅದೇ ರೀತಿ ನಪುಂಸಕನಾಗಿರುವ ವ್ಯಕ್ತಿ ಶ್ರೇಷ್ಠ ಕವಿಯಾಗಿರುವ, ಹೆಸರಾಂತ ಹಾಡುಗಾರನಾಗಿರುವ, ಹೆಸರಾಂತ ಶಿಲ್ಪಿ, ಹೆಸರಾಂತ ವಿಜ್ಞಾನಿಯಾಗಿರುವ ಉದಾಹರಣೆಗಳಿಲ್ಲ.
ಹಾಗಿದ್ದರೆ ನಪುಂಸಕನಾಗಿರುವವನ ಸಮಸ್ಯೆ ಏನು? ಆತನೊಳಗೆ ಜೀವ ಚೈತನ್ಯವೇ ಇಲ್ಲ. ಆತ ಒಳಗೆ ಪೂರ್ತಿ ಟೊಳ್ಳಾಗಿದ್ದಾನೆ. ಆತ ಏನನ್ನು ಸೃಷ್ಟಿಸುವುದು ಸಾಧ್ಯವಿಲ್ಲ. ಹಾಗಿರುವಾಗ ತಾನು ಜ್ಞಾನೋದಯ ಹೊಂದಬೇಕೆಂದರೆ ಮಹತ್ತರವಾದ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಪ್ರಸ್ತುತ ಕಾಮ ಎನ್ನುವುದು ಒಂದು ಮಾರಾಟದ ವಸ್ತುವಾಗಿ ಬಿಟ್ಟಿದೆ. ಒಂದೆಡೆ ಈ ಧರ್ಮಗಳು ಕಾಮಶಕ್ತಿಯನ್ನು ಹತ್ತಿಕ್ಕುತ್ತಾ ಜನರಲ್ಲಿ ಒಂದು ವಿಲಕ್ಷಣ ಮಾನಸಿಕತೆಯನ್ನು ಉಂಟು ಮಾಡುತ್ತಾ ಅದು ಏಡ್ಸ್ನಂತಹ ಭಯಂಕರ ಗುಣಪಡಿಸಲಾಗದಂತಹ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತಿದೆ. ಸಮಾಜವನ್ನು ಈ ಸ್ಥಿತಿಗೆ ತಂದಿರುವ ಹೊಣೆಗಾರಿಕೆಯೆಲ್ಲವೂ ಈ ಧರ್ಮಗಳದ್ದೇ, ಈ ಅಂದರೆ ಮತ ಪಂಥಗಳದ್ದೇ. ಈ ಮತ ಪಂಥಗಳಲ್ಲಿ ಕಿಂಚಿತ್ತಾದರೂ ಮಾನವೀಯತೆ ಇದ್ದಲ್ಲಿ ಆಗ ಎಲ್ಲ ಚರ್ಚುಗಳು, ಮಠ ಮಂದಿರಗಳು, ಮಸೀದಿಗಳು, ವ್ಯಾಟಿಕನ್ ಮುಂತಾದವೆಲ್ಲ ಈ ರೀತಿ ಏಡ್ಸ್ನಿಂದ ಬಳಲುತ್ತಿರುವವರಿಗೆ ಶುಶ್ರೂಷೆ ನೀಡುವ ಆಸ್ಪತ್ರೆಗಳಾಗಿ ಬದಲಾಗಬೇಕು. ಇದು ಅವರ ಜವಾಬ್ದಾರಿ ಕೂಡ. ಏಕೆಂದರೆ ಪುರುಷರನ್ನು ಸ್ತ್ರೀಯರಿಂದ ಬೇರ್ಪಡಿಸಿದ್ದೇ ಇವರು. ಬ್ರಹ್ಮಚರ್ಯೆ ಎನ್ನುವುದನ್ನು ಧಾರ್ಮಿಕ ಜೀವನದ ಅಡಿಪಾಯವನ್ನಾಗಿ ಮಾಡಿದವರು ಇವರು. ಆದರೆ ಬ್ರಹ್ಮಚರ್ಯ ಎನ್ನುವುದು ಅಸ್ವಾಭಾವಿಕ. ಹೀಗೆ ಅಸ್ವಾಭಾವಿಕ ಅಥವಾ ಕೃತಕವಾದುದು ಧಾರ್ಮಿಕ ಬದುಕಿಗೆ ಅಡಿಪಾಯವಾಗುವುದು ಸಾಧ್ಯವೇ ಇಲ್ಲ. ಹೀಗೆ ಬ್ರಹ್ಮಚರ್ಯ, ಕುಮಾರ ವ್ರತ, ಕೌಮಾರ್ಯವನ್ನು ಹಾಗೆಯೇ ಉಳಿಸಿಕೊಳ್ಳುವುದು ಎನ್ನುವುದು ಅಸಹಜವಾದದ್ದರಿಂದ ಧರ್ಮಗಳು ಸ್ತ್ರೀ ಪುರುಷರನ್ನು ಒಡೆದು ಅವರಿಗಾಗಿ ಬೇರೆ ಬೇರೆ ಸನ್ಯಾಸಿ ಮಠಗಳನ್ನು ಆರಂಭಿಸಬೇಕಾಯಿತು. ಅವು ಸಲಿಂಗ ಕಾಮಕ್ಕೆ ದಾರಿ ಮಾಡಿಕೊಟ್ಟವು. ಈ ಸಲಿಂಗ ಕಾಮವೇ ಏಡ್ಸ್ನಂತಹ ಭಯಂಕರ ಕಾಯಿಲೆಗಳಿಗೆ ನಾಂದಿಯಾಯಿತು. ಅದನ್ನು ಒಂದು ಕಾಯಿಲೆ ಎಂದು ಪರಿಗಣಿಸುವುದು ಸಾಧ್ಯವೇ ಇಲ್ಲ. ಬದಲಿಗೆ ಅದು ಮೃತ್ಯುವೇ ಆಗಿದೆ. ಹೀಗೆ ಒಂದು ಕಡೆ ಈ ಧರ್ಮಗಳು ವಿಚಿತ್ರವಾದ ಮಾನಸಿಕತೆಯನ್ನು ಬೆಳೆಸುತ್ತಾ ಇನ್ನೊಂದೆಡೆ ಏಕಪತ್ನಿ ಪತಿವ್ರತ ಧರ್ಮವನ್ನು ಬೋಧಿಸಿದವು. ಈ ಏಕಪತ್ನಿ ಅಥವಾ ಏಕಪತಿ ಎನ್ನುವುದೇ ಏಕತಾನತೆಯಿಂದ ಕೂಡಿರುವುದು. ಅದು ಈ ವೇಶ್ಯಾವಾಟಿಕೆಯಂತಹ ವೃತ್ತಿಗೆ ದಾರಿ ಮಾಡಿಕೊಟ್ಟಿತು. ವೇಶ್ಯಾವೃತ್ತಿಗೆ ಮೂಲ ಕಾರಣನಾದವನು ಪುರೋಹಿತ ವೃತ್ತಿಯಲ್ಲಿ ಇರುವವನು. ಸುಂದರವಾದ ಸ್ತ್ರೀಯರಿಂದ ಬಳಸಲ್ಪಡಲೆಂದೇ ನಾವು ಸೃಷ್ಟಿಸಿರುವ ವಸ್ತುಗಳು ನಿಜಕ್ಕೂ ನಮ್ಮ ಕುರೂಪವನ್ನು, ಅಸ್ವಸ್ಥ ಮನಸ್ಸನ್ನು ತೋರಿಸುತ್ತದೆ.
ಇಂದಿಗೂ ಸಹ ಕಾಮವೆಂದರೆ ಏನು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಅದನ್ನು ಹತ್ತಿಕ್ಕಬೇಕಾದ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಅದು ನಿಮ್ಮ ಸಹಜವಾದ ಚೈತನ್ಯ. ಅದನ್ನು ರೂಪಾಂತರಿಸಬೇಕು. ಖಂಡಿತವಾಗಿ ಅದು ತನ್ನ ಅತ್ಯಂತ ಪರಿಶುದ್ಧ ಸ್ವರೂಪಕ್ಕೆ ಏರಬೇಕು. ನೀವು ಹೀಗೆ ಮೇಲಕ್ಕೇರತೊಡಗಿದಂತೆ ನಿಮಗೆ ಮೇಲೇರಲು ಸಹಕರಿಸುವ ಏಣಿಯೇ ಧ್ಯಾನ. ಆಗ ನಿಮ್ಮಲ್ಲಿನ ಕಾಮ ಪ್ರೀತಿಯಾಗಿ, ಅನುಕಂಪವಾಗಿ, ಕೊನೆಗೆ ಕಾಮ ಎನ್ನುವುದು ನಿಮ್ಮ ಅಸ್ತಿತ್ವದ ಒಂದು ಆಸ್ಫೋಟನೆಯಾಗಿ ಬೆಳಗುತ್ತಾ ನಿಮ್ಮನ್ನು ಎಚ್ಚರಿಸುತ್ತಾ ಜ್ಞಾನೋದಯದ ಹಾದಿಯಲ್ಲಿ ನಿಮ್ಮನ್ನು ಕೊಂಡೊಯ್ಯುತ್ತದೆ. ಆದರೆ ಇದು ಕಾಮಶಕ್ತಿ, ಅದು ಕೊಳೆಯಬಹುದು, ನಿಮ್ಮನ್ನು ಕೆಡಿಸಬಹುದು, ವಿಲಕ್ಷಣ ಮಾನಸಿಕತೆಯನ್ನು ಉಂಟು ಮಾಡಬಹುದು. ಆದರೆ ಅದನ್ನು ನೀವು ಸಹಜವಾಗಿ ಸ್ವಾಭಾವಿಕವಾಗಿ ಅರ್ಥ ಮಾಡಿಕೊಂಡರೆ, ಅದನ್ನು ಧ್ಯಾನಕ್ಕೆ ಸಹಕಾರಿಯಾಗುವಂತೆ ಬಳಸಿಕೊಂಡರೆ, ಆಗ ಅದು ನಿಮ್ಮನ್ನು ಮೇಲ್ಮುಖವಾಗಿ ಮೌನ ಸ್ಥಿತಿಗೆ ಕರೆದೊಯ್ದು ನಿಮ್ಮ ಹೃದಯದ ಮೂಲಕ ನಿಮ್ಮ ದೇಹದ ಅತ್ಯುಚ್ಚ ಮಟ್ಟದ ಏಳನೇ ಕೇಂದ್ರಕ್ಕೆ ಕರೆದೊಯ್ಯಬಲ್ಲದು. ಆಗ ನೀವು ಆ ಶಕ್ತಿಗೆ ಕೃತಜ್ಞರಾಗಿರುವಿರಿ. ಆದರೆ ಈಗ ನೀವು ನಿಮ್ಮ ಚೈತನ್ಯವನ್ನು ಕಂಡು ನಾಚಿಕೊಳ್ಳುತ್ತಿರುವಿರಿ. ಈ ನಾಚಿಕೆ, ಅಪರಾಧಿ ಮನೋಭಾವ ಎಲ್ಲವೂ ಈ ಧರ್ಮಗಳ, ಧಾರ್ಮಿಕ ಸಂಘ ಸಂಸ್ಥೆಗಳ, ಸಂಸ್ಥಾನಗಳ, ಅವುಗಳನ್ನು ಹುಟ್ಟುಹಾಕಿದವರ ಸೃಷ್ಟಿ. ಸಹಜವಾಗಿಯೇ ಈಗ ನಿಮ್ಮಲ್ಲೊಂದು ಪ್ರಶ್ನೆ ಉದಿಸಬಹುದು. ಅವರಾದರೂ ಏಕೆ ಹೀಗೆ ಕಾಮವನ್ನು ಅಸ್ತವ್ಯಸ್ತಗೊಳಿಸಿದ್ದಾರೆ? ಹೀಗೆ ಕಾಮವನ್ನು ಅಸ್ತವ್ಯಸ್ತಗೊಳಿಸುವ ಮೂಲಕ ಅವರು ಇಡೀ ಜಗತ್ತನ್ನು, ಅದರ ಮಾನಸಿಕತೆ, ಬೆಳವಣಿಗೆ ಎಲ್ಲವನ್ನು ಅಸ್ತವ್ಯಸ್ತಗೊಳಿಸಿದ್ದಾರೆ ಏಕೆ? ಇದಕ್ಕೆಲ್ಲ ಮೂಲ ಕಾರಣ ಇಡೀ ಜಗತ್ತನ್ನು, ಮನುಕುಲವನ್ನು ಗುಲಾಮಗಿರಿಯಲ್ಲಿಡಲು ಇದು ಸರಳವಾದ ಸುಲಭವಾದ ಮಾರ್ಗ. ಜನರನ್ನು ಅಪರಾಧಿ ಮನೋಭಾವಕ್ಕೆ ತಳ್ಳಲು ಇದು ಸುಲಭ ಮಾರ್ಗ. ಯಾರು ಅಪರಾಧಿ ಪ್ರಜ್ಞೆಯಿಂದ ಬಳಲುತ್ತಾರೋ ಅವರು ಎಂದಿಗೂ ಯಾವುದರ ವಿರುದ್ಧವೂ ಬಂಡೇಳುವುದು ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಎಲ್ಲ ಸ್ವಹಿತಾಸಕ್ತರು ಮನುಷ್ಯ ತನ್ನ ಘನತೆ ಸ್ವಗೌರವ ಕಳೆದುಕೊಂಡು ಅಪರಾಧಿ ಪ್ರಜ್ಞೆಯಿಂದ ಬಳಲುತ್ತಾ ತನ್ನ ಸ್ಥಿತಿಗೆ ನಾಚಿ ಮುದುಡಿಕೊಳ್ಳಬೇಕೆಂದು ಬಯಸಿದರು. ಇದರಿಂದಾಗಿಯೇ ಅವರು ನಿರಂತರವಾಗಿ ಕಾಮವನ್ನು ತುಚ್ಛವಾಗಿ ಕಾಣುತ್ತಾ ನಿಂದಿಸಿದರು. ಅವರ ಈ ನಿಂದನೆ ಇಡೀ ಜಗತ್ತನ್ನು ಇಂದಿನ ದುಸ್ಥಿತಿಗೂ ಮಾನಸಿಕವಾಗಿ ಒಂದು ಅಸಹಜ ಸ್ಥಿತಿಗೆ ತಂದು ನಿಲ್ಲಿಸಿದೆ.
ಈ ಎಲ್ಲ ಅಪರಾಧಗಳನ್ನು ನಿರಂತರವಾಗಿ ಮಾಡುತ್ತಾ ಬಂದಿರುವವರೆಲ್ಲರೂ ಸದ್ಗುಣಿಗಳು, ಶೀಲವಂತರು, ಧಾರ್ಮಿಕರು, ಪವಿತ್ರರೆನಿಸಿದ ನಾಯಕರು, ಮಹಾತ್ಮರು, ಧಾರ್ಮಿಕ ಸಂತರು. ಇವರು ಸಾವಿರಾರು ವರ್ಷಗಳಿಂದ ಈ ಹಾನಿಯನ್ನು ಮಾಡುತ್ತಲೇ ಇರುವರು. ಮನುಷ್ಯನಿಗೆ ತನ್ನ ಶಕ್ತಿಯನ್ನು ಸಂಸ್ಕರಿಸುವ ಮಾರ್ಗವನ್ನು ಹೇಳಿಕೊಡುವ ಬದಲು, ಅದನ್ನು ಸೃಜನಶೀಲವಾಗಿ ಬಳಸುವ ಮಾರ್ಗವನ್ನು ತೋರಿಸುವ ಬದಲು, ಅವರು ಅದನ್ನು ಹತ್ತಿಕ್ಕುವಂತೆ, ದಮನಿಸುವಂತೆ ಮಾನವನನ್ನು ಒತ್ತಾಯಪಡಿಸುತ್ತಲೇ ಬಂದಿದ್ದಾರೆ. ಇಂತಹ ಹತ್ತಿಕ್ಕಲಾದ ಶಕ್ತಿಗಳೇ ಇಂದು ಕ್ಯಾನ್ಸರ್ ಆಗಿರುವುದು. ಹೀಗೆ ಹತ್ತಿಕ್ಕಲಾದ ಶಕ್ತಿಗಳೇ ಅವರನ್ನು ದುರ್ಮಾರ್ಗಕ್ಕೆ ಕೊಂಡೊಯ್ಯುತ್ತಿರುವುದು. ಒಬ್ಬ ಉಪಾಧ್ಯಾಯರು ತಮ್ಮ ಕಲೆಗೆ ಸಂಬಂಧಿಸಿದ ತರಗತಿಯಲ್ಲಿ ಎಲ್ಲ ಮಕ್ಕಳಿಗೂ ತಮ್ಮನ್ನು ಉತ್ತೇಜಿಸುವಂತಹ, ಉದ್ರೇಕಿಸುವಂತಹ ಸಂಗತಿಗಳ ಚಿತ್ರವನ್ನು ಕಪ್ಪು ಹಲಗೆಯ ಬೋರ್ಡಿನ ಮೇಲೆ ಬಿಡಿಸುವಂತೆ ಹೇಳಿದರು. ಹೈಮಿ ಎಂಬುವನು ಎದ್ದು ಬಂದು ಒಂದು ವಕ್ರವಕ್ರವಾದ ರೇಖೆಯನ್ನು ಬರೆದ. ಉಪಾಧ್ಯಾಯರು ಅದೇನು ಎಂದು ಕೇಳಿದರು. ಅದು ಮಿಂಚು ಎಂದ ಹೈಮಿ, ಪ್ರತಿ ಸಾರಿ ನಾನು ಮಿಂಚನ್ನು ಕಂಡಾಗಲೂ ಉದ್ರೇಕಿತನಾಗಿ ಕೂಗಿಕೊಳ್ಳುತ್ತೇನೆ ಎಂದ. ಒಳ್ಳೆಯದು ಎಂದರು ಉಪಾಧ್ಯಾಯರು. ನಂತರ ಸ್ಯಾಲಿ ಎಂಬುವವಳು ಒಂದು ಅಲೆಯಲೆಯಾದ ಗೆರೆಯನ್ನೆಳೆದು, ಅದು ಸಮುದ್ರ, ಅದು ನನ್ನನ್ನು ಯಾವಾಗಲೂ ಉದ್ರೇಕಿಸುತ್ತದೆ ಎಂದು ಹೇಳಿದಳು. ಉಪಾಧ್ಯಾಯರು ಅದು ಸಹ ಉತ್ತಮವಾದದ್ದೇ ಎಂದರು. ನಂತರ ಪುಟ್ಟ ಎರ್ನಿ ಬೋರ್ಡಿನವರೆಗೆ ಬಂದು ಒಂದು ಚುಕ್ಕೆಯನ್ನಿಟ್ಟು ಹೋಗಿ ಕುಳಿತುಕೊಂಡ. ಇದೇನಿದು? ನಿಜಕ್ಕೂ ಉಪಾಧ್ಯಾಯರಿಗೂ ಅದು ವಿಸ್ಮಯವಾಗಿತ್ತು. ಅದು ಪೀರಿಯಡ್ ಎಂದ ಎರ್ನಿ. ಸರಿ, ಆದರೆ ಅದರಲ್ಲಿ ಅಷ್ಟೊಂದು ಉದ್ರೇಕವಾಗುವಂತಹದ್ದು ಏನಿದೆ ಎಂದು ಉಪಾಧ್ಯಾಯರು ಕೇಳಿದರು. ನನಗೂ ಗೊತ್ತಿಲ್ಲ ಎಂದು ಉಪಾಧ್ಯಾಯರಿಗೆ ಹೇಳಿದ ಎರ್ನಿ ಮುಂದುವರೆದು, ಇತ್ತೀಚೆಗೆ ನನ್ನ ಸೋದರಿಗೆ ಎರಡು ಪೀರಿಯಡ್ ಆಗಲಿಲ್ಲವೆಂದು ನಮ್ಮ ಇಡೀ ಕುಟುಂಬವೇ ಉದ್ರೇಕವಾಗಿತ್ತು ಎಂದ. ಇಂಗ್ಲಿಷ್ ಭಾಷೆಯಲ್ಲಿ ಚುಕ್ಕೆಗೆ ಪೀರಿಯಡ್ ಎನ್ನುತ್ತಾರೆ. ಹಾಗೆಯೇ ಪೀರಿಯಡ್ ಎಂದರೆ ಸ್ತ್ರೀ ಮುಟ್ಟಾಗುವುದು, ರಜಸ್ವಾಲೆಯಾಗುವುದು ಎಂದು ಅರ್ಥವಿದೆ. ಈ ಉದ್ರೇಕತೆಯೇ ಇಡೀ ಜಗತ್ತನ್ನು ಒಂದು ಹುಚ್ಚಾಸ್ಪತ್ರೆಯನ್ನಾಗಿ ಮಾಡಿದೆ. ಅದು ಎಷ್ಟು ವೇಗವಾಗಿ ಬೆಳೆಯುತ್ತಿದೆ ಎಂದರೆ ಅದು ಎಲ್ಲ ವೈಜ್ಞಾನಿಕ ಲೆಕ್ಕಾಚಾರಗಳನ್ನು ಹಿಂದಿಕ್ಕಿ ಸಾಗುತ್ತಿದೆ.
ಕೇವಲ ನಲವತ್ತು ವರ್ಷಗಳ ಹಿಂದೆ ಭಾರತ ಸ್ವತಂತ್ರವಾದಾಗ ಅದರ ಜನಸಂಖ್ಯೆ ನಾನೂರು ಮಿಲಿಯನ್ ಆಗಿತ್ತು. ಕಳೆದ ನಲವತ್ತು ವರ್ಷಗಳಲ್ಲಿ ಅದಕ್ಕೆ ಐನೂರು ಮಿಲಿಯನ್ ಜನರನ್ನು ಸೇರಿಸಲಾಗಿದೆ. ಹೀಗೆ ಮುಂದುವರಿದರೆ ಈ ಶತಮಾನದ ಅಂಚಿಗೆ ವೈಜ್ಞಾನಿಕ ಲೆಕ್ಕಾಚಾರಗಳ ಪ್ರಕಾರ ವಿಶ್ವದಲ್ಲೇ ಅತಿದೊಡ್ಡ ಜನಸಂಖ್ಯೆ ಹೊಂದಿರುವ ರಾಷ್ಟ್ರವಾಗಿ ಚೀನಾವನ್ನು ಹಿಂದೆ ಹಾಕಿಬಿಡುತ್ತದೆ. ಒಂದು ಬಿಲಿಯನ್ ಜನಸಂಖ್ಯೆ ಹೊಂದಿಬಿಡುತ್ತದೆ. ಪರಿಸ್ಥಿತಿ ಹೀಗಿರುವಾಗ ಕಂಚಿ ಮಠದ ಜಯೇಂದ್ರ ಸರಸ್ವತಿಯವರು ಕುಟುಂಬ ಯೋಜನೆಯನ್ನು, ಜನನ ನಿಯಂತ್ರಣವನ್ನು ವಿರೋಧಿಸುತ್ತಿದ್ದಾರೆ. ಇಥಿಯೋಪಿಯಾದಲ್ಲಿ ಪ್ರತಿನಿತ್ಯ ಸಾವಿರ ಮಂದಿ ಹಸಿವಿನಿಂದ ಸಾಯುತ್ತಿರುವಾಗಲೂ ಪೋಪ್ ನಿರಂತರವಾಗಿ ಜನನ ನಿಯಂತ್ರಣವನ್ನು ವಿರೋಧಿಸುತ್ತಲೇ ಇರುವರು. ಮದರ್ ತೆರೆಸಾ ಸಹ ಜನನ ನಿಯಂತ್ರಣವನ್ನು ವಿರೋಧಿಸುತ್ತಿರುವರು. ನೀವು ಅದರ ಪರಿಣಾಮ ಗಮನಿಸಬೇಕು. ಮದರ್ ಥೆರೆಸಾಗೆ ತಬ್ಬಲಿ ಮಕ್ಕಳು ಬೇಕು. ಇಂತಹ ಅನಾಥ ಮಕ್ಕಳಿಲ್ಲದೆ ಆಕೆ ನೊಬೆಲ್ ಪಾರಿತೋಷಕಕ್ಕೆ ಅರ್ಹಳಾಗುವುದಿಲ್ಲ. ನೀವು ಜನನ ನಿಯಂತ್ರಣವನ್ನು ಪಾಲಿಸಿದರೆ ಅನಾಥ ಮಕ್ಕಳು ಎಲ್ಲಿಂದ ಬರಬೇಕು? ವಿಲಕ್ಷಣವಾದ ಸಂಗತಿ ಎಂದರೆ ಅವರು ಜನನ ನಿಯಂತ್ರಣವನ್ನು ವಿರೋಧಿಸಲು ಅದು ಭಗವಂತನ ಸೃಷ್ಟಿ ಅಲ್ಲ ಎಂದು ಕಾರಣ ನೀಡುತ್ತಾರೆ. ಆದರೆ ಅವರ ಆಸ್ಪತ್ರೆಗಳಲ್ಲಿ ಬಳಸುವ ಔಷಧಿಗಳು ಭಗವಂತನ ಸೃಷ್ಟಿಯಲ್ಲದಿದ್ದರೂ ಅದನ್ನು ಅವರು ವಿರೋಧಿಸುವುದಿಲ್ಲ. ಭಗವಂತನ ಈ ಭಗವಂತ ಈ ಜಗತ್ತನ್ನು ಸೃಷ್ಟಿಸಿದ ಆ ಆರು ದಿನಗಳಲ್ಲಿ ಬೈಬಲ್ ಅಂದರೆ ಬೈಬಲ್ಲಿನ ನಂಬಿಕೆಯಂತೆ ಜಗತ್ತನ್ನು ಭಗವಂತ ಸೃಷ್ಟಿಸಿದ ಆರು ದಿನಗಳಲ್ಲಿ ಒಂದು ಬಾರಿಯೂ ಈ ಔಷಧಿಗಳ ಪ್ರಸ್ತಾಪ ಬರುವುದಿಲ್ಲ. ಔಷಧಿಗಳು ಮಾನವನ ಆಯಸ್ಸನ್ನೇ ಮೊಟಕುಗೊಳಿಸಿವೆ. ಸೋವಿಯತ್ ಒಕ್ಕೂಟದಲ್ಲಿ ನೂರ ಎಂಬತ್ತು ವರ್ಷಗಳನ್ನು ದಾಟಿದ ಜನರಿದ್ದಾರೆ. ಅವರು ಇನ್ನೂ ಯೌವನದಿಂದಲೇ ಕೂಡಿದ್ದು ಎರಡನೇ ಶತಕವನ್ನು ಪೂರೈಸುವ ಉತ್ಸಾಹದಲ್ಲಿದ್ದಾರೆ. ನೂರ ಐವತ್ತು ವರ್ಷ ಪೂರೈಸಿದ ಸಾವಿರಾರು ಮಂದಿ ಇದ್ದಾರೆ. ಆದರೆ ಈವರೆಗೆ ಯಾವುದೇ ಧಾರ್ಮಿಕ ಮುಖಂಡರು ಔಷಧಿಗಳು ಮಾನವನ ಆರೋಗ್ಯವನ್ನು ಹಾಳು ಮಾಡಿವೆ, ಆಯಸ್ಸನ್ನು ಮೊಟಕುಗೊಳಿಸಿವೆ ಎಂದು ಅವುಗಳನ್ನು ನಿಂದಿಸಿಲ್ಲ. ಯಾವ ಧಾರ್ಮಿಕ ನಾಯಕರು ಕಾಯಿಲೆಗಳು ಭಗವಂತನ ಸೃಷ್ಟಿಯಾದುದರಿಂದ ಅವು ಹಾಗೆ ಮುಂದುವರಿಯಲು ಬಿಡಬೇಕೆಂದು, ಅಂದರೆ ಕಾಯಿಲೆಗಳು ಭಗವಂತನ ಸೃಷ್ಟಿಯಾದುದರಿಂದ ಅವು ಹಾಗೆ ಮುಂದುವರಿಯಲು ಬಿಡಬೇಕೆಂದು ಪ್ರತಿಪಾದಿಸಿಲ್ಲ. ಔಷಧಿಗಳನ್ನು ಬಳಸಬಹುದು. ಇದರಿಂದ ಜನರು ಇನ್ನಷ್ಟು ಆರೋಗ್ಯವಂತರಾಗುತ್ತಾರೆ. ಯಾವಾಗ ಅವರು ಆರೋಗ್ಯವಂತರಾಗುತ್ತಾರೋ ಆಗ ಸಹಜವಾಗಿ ಲೈಂಗಿಕವಾಗಿ ಇನ್ನಷ್ಟು ಶಕ್ತರಾಗುತ್ತಾರೆ.
ಜನನ ನಿಯಂತ್ರಣ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬಾರದು. ಏಕೆಂದರೆ ಅದರಿಂದ ಅವರವರ ಧರ್ಮದ ಸಂಖ್ಯಾಬಲ ಕುಗ್ಗುತ್ತದೆ. ನೆನಪಿರಲಿ, ಜನನ ನಿಯಂತ್ರಣ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರಿಂದ ಅವರವರ ಧರ್ಮದ ಸಂಖ್ಯಾಬಲ ಕುಗ್ಗುತ್ತದೆ. ಇದೊಂದು ರೀತಿಯ ಸಂಖ್ಯೆ ಆಧಾರಿತ ಸ್ಪರ್ಧೆ. ಕ್ಯಾಥೋಲಿಕ್ಕರು ಒಟ್ಟು ಆರುನೂರು ಮಿಲಿಯನ್ ಇದ್ದಾರೆ. ಅದು ಪ್ರಪಂಚದಲ್ಲಿ ಶ್ರೇಷ್ಠವಾದ ಧರ್ಮ, ಮತ, ಪಂಥ. ಹೇಗೆ? ಸಂಖ್ಯೆಗಳನ್ನು ಆಧರಿಸಿ. ಇಲ್ಲವಾದರೆ ಅದು ಅತ್ಯಂತ ಕೀಳಾದ ಮೂರನೆಯ ದರ್ಜೆಯ ಮತಪಂಥ. ಆದರೆ ಅದು ದೊಡ್ಡದಾದ ಶ್ರೇಷ್ಠವಾದ ಧರ್ಮ ಕೇವಲ ಅಂಕಿ ಸಂಖ್ಯೆಗಳನ್ನು ಆಧರಿಸಿ ಅದು ಆ ಸಂಖ್ಯೆಯನ್ನು ಕಡಿಮೆಯಾಗಲು ಬಿಡುವುದಿಲ್ಲ. ಈ ಸಂಖ್ಯೆ ಆಧಾರಿತ ಸ್ಪರ್ಧೆ ಇಡೀ ಮನುಕುಲವನ್ನೇ ವಿನಾಶದ ಅಂಚಿಗೆ ತಳ್ಳಿದರೂ ಚಿಂತೆಯಿಲ್ಲ. ಆದರೆ ಅವರ ಧರ್ಮದವರ ಸಂಖ್ಯೆ ಕಡಿಮೆಯಾಗಬಾರದು. ನಾನು ಎರಡು ಕಾರಣಗಳಿಂದಾಗಿ ಸರ್ವಕಾಲದಲ್ಲಿಯೂ ಜನನ ನಿಯಂತ್ರಣ ಪದ್ಧತಿಗಳನ್ನು ಬೆಂಬಲಿಸುತ್ತೇನೆ. ಒಂದು, ಇಂತಹ ಜನನ ನಿಯಂತ್ರಣ ಪದ್ಧತಿಗಳು ಈ ಜಗತ್ತನ್ನು ಪುಷ್ಟಿಕರವಾಗಿ ಸ್ವಸ್ಥ ಸ್ಥಿತಿಯಲ್ಲಿ ಇರಿಸುತ್ತವೆ. ಒಂದು ಸಾರಿ ಜನನ ನಿಯಂತ್ರಣ ಅಳವಡಿಸಿಕೊಂಡರೆ ಆಗ ಕಾಮವು ತನ್ನ ಅಪವಿತ್ರತೆ, ಧರ್ಮ ನಿಂದೆಯನ್ನು ಕಳೆದುಕೊಳ್ಳುತ್ತದೆ, ಅಥವಾ ಅದರ ಪವಿತ್ರತೆಯನ್ನು ಸಹ. ಅದೊಂದು ಸರಳವಾದ ವಿನೋದವಾಗಿ ಬಿಡುತ್ತದೆ. ಅದೊಂದು ಆನಂದ ತುಂಬಿದ ಶಕ್ತಿ ವಿನಿಮಯವಾಗಿ ಅದೊಂದು ಆನಂದ ತುಂಬಿದ ಶಕ್ತಿ ವಿನಿಮಯವಾಗಿ ಬಿಡುತ್ತದೆ. ನನ್ನ ಪ್ರಕಾರ ಜನನ ನಿಯಂತ್ರಣ ಮಾನವನ ಅತಿ ದೊಡ್ಡ ಶೋಧನೆ. ಅದೊಂದು ಕ್ರಾಂತಿಕಾರಿ ಬೆಳವಣಿಗೆ. ಏಕೆಂದರೆ ಇದು ಸ್ತ್ರೀ ಪುರುಷರನ್ನು ಸಮಾನ ಸ್ತರದಲ್ಲಿ ನಿಲ್ಲಿಸಿ ಇಬ್ಬರನ್ನು ಮುಕ್ತರನ್ನಾಗಿಸುತ್ತದೆ. ಇಲ್ಲವಾದರೆ ಸ್ತ್ರೀ ನಿರಂತರವಾಗಿ ಗರ್ಭಿಣಿಯಾಗಿರಬೇಕಿತ್ತು. ಆಕೆ ತನ್ನ ಈ ಪರಿಸ್ಥಿತಿಯಿಂದಾಗಿ ಆರ್ಥಿಕವಾಗಿಯೂ ಸ್ವಾವಲಂಬಿಯಾಗುವುದು ಸಾಧ್ಯವಿರಲಿಲ್ಲ. ಶೈಕ್ಷಣಿಕವಾಗಿಯೂ ಅಭಿವೃದ್ಧಿ ಹೊಂದುವುದು ಸಾಧ್ಯವಿಲ್ಲ. ಇದರಿಂದಾಗಿ ಆಕೆ ಯಾವಾಗಲೂ ಪುರುಷನ ಅಡಿಯಾಳಾಗೆ ಇರಬೇಕಾಗಿತ್ತು. ಒಂದು ಸಾರಿ ಹೀಗೆ ಆಕೆ ಬಲವಂತವಾಗಿ ಗರ್ಭಿಣಿಯಾಗುವ ಸ್ಥಿತಿಯಿಂದ ಮುಕ್ತಳಾದರೆ ಆಕೆಗೆ ತನ್ನ ಚೈತನ್ಯವನ್ನು ಸೃಜನಶೀಲತೆಯಿಂದ ಬಳಸಲು ಸಾಕಷ್ಟು ಸಮಯ ದೊರೆಯುವುದು. ಈವರೆಗೂ ಮನುಕುಲದ ಅರ್ಧದಷ್ಟು ಭಾಗ ಸೃಜನಶೀಲತೆಯಿಂದ ದೂರವೇ ಉಳಿದಿದೆ. ಹೆಸರಾಂತ ಕವಿಗಳು, ದಾರ್ಶನಿಕರು, ಸಂತರು, ಸಂಗೀತಗಾರರು, ಕಲಾವಿದರು ಸೃಷ್ಟಿಯಾಗಲು ಮಹಿಳೆಯರಿಗೆ ಇರುವ ಸಮಯದ ಅಭಾವವೇ ಕಾರಣವಾಗಿದೆ.
ನನಗೆ ಆಶ್ಚರ್ಯವಾಗುವ ಸಂಗತಿ ಎಂದರೆ ಅಡಿಗೆಯನ್ನು ಕುರಿತ ಪುಸ್ತಕಗಳನ್ನು ಸ್ತ್ರೀಯರ ಬದಲು ಪುರುಷರೇ ಬರೆದಿರುವುದು. ಪಾಕ ನಿಷ್ಣಾತರೆನಿಸಿದವರೆಲ್ಲ ಪುರುಷರೇ ಹೊರತು ಮಹಿಳೆಯರಲ್ಲ. ಹೆಸರಾಂತ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲೆಲ್ಲ ಅಡಿಗೆ ಮಾಡುವವರು ಪುರುಷರೇ ಹೊರತು ಸ್ತ್ರೀಯರಲ್ಲ. ವಿಲಕ್ಷಣ ವಿಸ್ಮಯಕಾರಿಯಾದುದು ಎಂದರೆ, ಏಕೆಂದರೆ ಅಡಿಗೆ ಮಾಡುವುದು ಸ್ತ್ರೀಯರ ಕ್ಷೇತ್ರ. ಆದರೆ ಅದರಲ್ಲಿ ಯಾವುದೇ ಸಾಧನೆ ಮಾಡಲು ಆಕೆಯಲ್ಲಿ ಶಕ್ತಿಯೇ ಉಳಿದಿಲ್ಲ. ಈ ಧಾರ್ಮಿಕ ವ್ಯಕ್ತಿಗಳಿಂದಾಗಿ ಆಕೆ ಮುಕ್ತಳಾಗುವುದು ಸಾಧ್ಯವೇ ಇಲ್ಲ. ಈ ಲೈಂಗಿಕ ಶಕ್ತಿಯನ್ನು ನೀವು ಆದರದಿಂದ ಬರಮಾಡಿಕೊಂಡು ಅದನ್ನು ಧ್ಯಾನವೆಂಬ ರಸವಿದ್ಯೆಯೊಂದಿಗೆ ಬೆರೆಸಿ ಅದನ್ನು ರೂಪಾಂತರಗೊಳಿಸಿ ಇನ್ನೂ ಎತ್ತರದ ಸ್ತರಕ್ಕೆ ಕೊಂಡೊಯ್ದು ಬೇರೆ ಬೇರೆ ಆಯಾಮಗಳಿಂದ ಅದನ್ನು ಸೃಜನಶೀಲವಾಗಿ ಬಳಸುವಂತಾಗಬೇಕೇ ಹೊರತು ಬರೀ ಮಕ್ಕಳನ್ನು ಹುಟ್ಟಿಸುವುದಲ್ಲ. ಮದ್ ಬದುಕನ್ನು ನೀವು ವ್ಯವಸ್ಥಿತವಾಗಿ ಯೋಜಿಸಬೇಕು. ಅದು ಆಕಸ್ಮಿಕವಾಗಿರಬಾರದು. ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.